ಮತ್ತು 26ನೇ ಸಾಲಿನ ಶಾಲಾ ಸಂಸತ್ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಆಲ್ಗೂರ್ ಶಾಲೆಯ ಶಾಲಾ ಸಂಸತ್ತಿಗೋಸ್ಕರ ಈ ವರ್ಷದ ಚುನಾವಣೆಯನ್ನು ನಡೆಸಿ ಮಕ್ಕಳಲ್ಲಿ ತಮ್ಮೆಲ್ಲರೂ ಕೂಡ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳೆಸೋದಕ್ಕೋಸ್ಕರ ಅಥವಾ ಚುನಾವಣೆ ಪರಿಕಲ್ಪನೆಯನ್ನು ತಮ್ಮಲ್ಲಿ ಮೂಡಿಸೋದಕ್ಕೋಸ್ಕರ ಈ ಬಾರಿ ಪ್ರತಿ ವರ್ಷದಂತೆ ಈ ಬಾರಿ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ಹೇಗಿರತ್ತಂದ್ರ ತಾವೆಲ್ಲರೂ ನೋಡಿರುವಂತೆ ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಹೇಗೆ ನಡೀತಾವಲ್ಲ, ಜನಪ್ರತಿನಿಧಿಗಳನ್ನ ಆರ್ಸಕ್ ಚುನಾವಣೆ ಹೇಗೆ ನಡೆಯುತ್ತಲ್ಲ ಹಂಗ ಚುನಾವಣೆ ಇದು ಯಾವುದಕ್ಕೋಸ್ಕರ ಅಂದ್ರ ನಿಮ್ಮ ವಿದ್ಯಾರ್ಥಿ ಪ್ರತಿನಿಧಿಯನ್ನ ಆರಿಸೋದಕ್ಕೋಸ್ಕರ ಚುನಾವಣೆ ನಡೆಯುತ್ತೆ. ನಾವು 6 ಮಂದಿ ಮಹಿಳಾ ಅಭ್ಯರ್ಥಿಗಳನ್ನ, 6 ಮಂದಿ ಪುರುಷ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಅಥವಾ ಬ್ಯಾಲೆಟ್ ಪೇಪರ್ನಾಗ ಅಷ್ಟು ಮಂದಿ ಇರ್ತಾರೆ. ಅದು ಚುನಾವಣೆ ಹೆಂಗಿರುತ್ತಂದ್ರೆ ಬ್ಯಾಲೆಟ್ ಪೇಪರ್ ಇರ್ತದೆ, ಗುರುತು ಕೊಡ್ತೇವೆ. ಆ ಬ್ಯಾಲೆಟ್ ಪೇಪರ್ನಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ, ನಿಮ್ಮ ಶಾಲೆಯ ಒಳಿತಿಗಾಗಿ ದುಡಿತಕ್ಕಂಥ ವಿದ್ಯಾರ್ಥಿಗಳನ್ನ ನೀವು 3 ಮಂದಿ ಮಹಿಳಾ ವಿದ್ಯಾರ್ಥಿಗಳಿಗೆ ಮತ ಚಲಾಯಿಸಬಹುದು. ಸೇಮ್ ಪುರುಷ ವಿದ್ಯಾರ್ಥಿಗಳಲ್ಲಿ 3 ಮಂದಿ ಮತ ಚಲಾಯಿಸಬಹುದು. ಒಟ್ಟಿ ಚುನಾವಣೆ ಎಂದ ಆರಂಭ ಆಗತ್ತಂದ್ರ ನೀವು ಯಾರ್ಯಾರು ನಿಂತಿರ್ಬೇಕಂತೀರಲ್ರಿ ಅವರೆಲ್ಲರೂ ಕೂಡ ನಾಮಿನೇಷನ್, ನಾಮಪತ್ರವನ್ನ ಸಲ್ಲಿಸುವ ದಿನಾಂಕ ಯಾವ್ದಂದ್ರ ಸೋಮವಾರ 23/6/2025ನೇ ತಾರೀಕ ನೀವು ನಾಮಪತ್ರವನ್ನು ಸಲ್ಲಿಸಬೇಕು. ನೆಕ್ಸ್ಟ್, ನಾಮಪತ್ರಗಳನ್ನ ಹಿಂಪಡೆಯೋದು ಅಂದ್ರ ನಾವು ನಿಂತೇವ್ರಿ ಸರ, ನಾ ಈ ಇಲೆಕ್ಷನ್ ನಿಂದ್ರಾಕ ನನಗೆ ಇಷ್ಟ ಇಲ್ಲ, ಹೊಳ್ಳಿ ರಿವರ್ಸ್ ನೀವು ಒಲ್ಲೆ ಅಂತೇಳಿ ನಾಮಪತ್ರ ಹಿಂಪಡೆಯನ್ನು ಪಡೆಯಬಹುದು. ಅದು ಮಂಗಳವಾರ 24/6/2025 ಸಾಯಂಕಾಲ 4:30. ನೀವು ಕೊಟ್ಟಿರ್ತಕ್ಕಂಥ ನಾಮಪತ್ರಗಳು ಸರಿ ಅದಾವೋ ಇಲ್ಲೋ, ಅಥವಾ ಡೇಟ್ ಆಫ್ ಬರ್ತ್ ಸರಿ ಐತಿಲ್ಲೋ, ನಿಮ್ಮ ಹೆಸರು ಸರಿ ಐತಿಲ್ಲೋ, ನಿಮ್ಮ ಕಾಸ್ಟ್ ಸರಿ ಐತಿಲ್ಲೋ, ನೀವು ಎಷ್ಟನೇ ತರಗತಿ, ಅವೆಲ್ಲ ಸರಿ ಬರ್ದಿರೋ ಇಲ್ಲೋ ಅಂತೇಳಿ ಪರಿಶೀಲನೆ ಮಾಡ್ತಕ್ಕಂಥ ದಿನಾಂಕ 25/6/2025 ಬುಧವಾರ. ಅದೇ ದಿನ ಸಾಯಂಕಾಲ ಏನ್ ಮಾಡ್ತೀವಿ ಅಂದ್ರೆ ಎಲ್ಲಾ ಸರಿ ಐತೆ ಅಂತ ಹೇಳಿ ಯಾರು ಇಲೆಕ್ಷನ್ ನಿಂತಿರಲ್ರಿ, ಯಾರು ನಾಮಪತ್ರ ಕೊಟ್ಟು ಅವರೆಲ್ಲ ಲಿಸ್ಟ್ ಅನ್ನ ನಾವು ಏನ್ ಮಾಡ್ತೇವ್ರಿ, ಹೊರಗಡೆ ಸ್ಕೂಲ್ ಹೊರಗಡೆ ನೋಟಿಸ್ ಬೋರ್ಡಿಗೆ ಅಂಟಿಸ್ತೀವಿ. ಅದು ಏನಂದ್ರ ಬುಧವಾರ. ನೆಕ್ಸ್ಟ್, ನೀವು ಗುರುವಾರ ಮತ್ತು ಶುಕ್ರವಾರ ಅಂದ್ರೆ 26 ಮತ್ತು 27ನೇ ತಾರೀಕ 2 ದಿವಸ ಏನ್ ಮಾಡ್ಬೋದು ಅಂದ್ರೆ ಪ್ರಚಾರವನ್ನ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಹೇಳ 4ನೇ ತರಗತಿಯಿಂದ 8ನೇ ತರಗತಿವರೆಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಬೋದು, ನೀವು ಪ್ರಚಾರವನ್ನ ಮಾಡ್ಬೋದು. ನೀವು ನಮಗೆ ಓಟ್ ಹಾಕ್ರಿ ಅಂತ ಹೇಳಕ್ ಪ್ರಚಾರವನ್ನ ಮಾಡ್ಬೋದು. ನೆಕ್ಸ್ಟ್, ಏನು ಮತದಾನ ದಿನಾಂಕ ಅಂದ್ರೆ ಓಟ್ ಹಾಕೋ ದಿನಾಂಕ ಏನಂದ್ರ ಶನಿವಾರ 28/6/2025 ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆ ತನಕ ನಡೆಯುತ್ತೆ. ಅದೇ ದಿನ 11 ಗಂಟೆಯಿಂದ 12:30 ತನಕ ಮತ ಎಣಿಕೆ ನಡೆಯುತ್ತೆ. ಅಂದ್ರ ಕೌಂಟಿಂಗ್, ನೀವು ಎಷ್ಟು ವೋಟ್ ಹಾಕಿದಾರೆ ನಿಮ್ಗತೆ ಎಣಿಕೆ ಪ್ರಕ್ರಿಯೆ ನಡೆಯುತ್ತಾ. ಅದೇ ದಿವಸ ಏನ್ ನಡೆಯುತ್ತಂದ್ರ ನಿಮ್ಗೆ ಯಾರು ಗೆದ್ದೀರಿ ಅಂತಕ್ಕಂಥದ್ದು ಚುನಾವಣಾ ಫಲಿತಾಂಶ ಅಂತ ಕರೀತಾರೆ. ಯಾರು ಗೆದ್ದೀರಿ ಅಂತಕ್ಕಂಥದ್ದನ್ನು ಕೂಡ ಅವತ್ತೇ ನಾವು ಏನ್ ಮಾಡ್ತೇವೆ ನಿಮ್ಗೆ ಹೇಳ್ತೇವೆ. ಸೋಮವಾರ ದಿವಸ ಗೆದ್ದ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಬೋಧನೆ ಮತ್ತು ಪ್ರಮಾಣ ಪತ್ರವನ್ನು ಪ್ರಾರ್ಥನಾ ಸಮಯದಲ್ಲಿ ನೀಡ್ತೇವೆ. ಜೊತೆಗೆ ಒಟ್ಟಾರೆ ಈ ಚುನಾವಣೆಯಲ್ಲಿ ಎಷ್ಟು ಜನ ವೋಟ್ ಹಾಕ್ತಾರಂದ್ರ 4ನೇ ತರಗತಿ ಹಿಡ್ಕೊಂಡು 8ನೇ ತರಗತಿವರೆಗೂ ಸುಮಾರು 230 ವಿದ್ಯಾರ್ಥಿಗಳು ವೋಟನ್ನು ಹಾಕ್ತಾರೆ. ಇದು ನಮ್ಮ ಶಾಲೆಯ ಪುಣ್ಯ. ಯಾಕಂದ್ರ 4ನೇ ತರಗತಿ ಹಿಡ್ಕೊಂಡು 8ನೇ ತರಗತಿವರೆಗೆ ನಮ್ಮ ಶಾಲೆಯಲ್ಲಿ 230 ವಿದ್ಯಾರ್ಥಿಗಳನ್ನ ನಾವೆಲ್ಲರೂ ಕೂಡ ಭಾಗ್ಯಶಾಲಿಗಳು. ನಾವೆಲ್ಲರೂ ಜೋರಾಗಿ ಒಂದ್ಸಲ ಚಪ್ಪಾಳೆ ಹೊಡೆಯೋದು. ಯಾಕಂದ್ರ ವಿದ್ಯಾರ್ಥಿಗಳು ಕಡಿಮೆ ಇದ್ರೆ ಇಲೆಕ್ಷನ್ ಸರಿಯಾಗಲ್ಲ. ಇಷ್ಟು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿದ್ದಾರೆ ಅಂದ್ರೆ ನಾವೆಲ್ಲರೂ ತುಂಬಾ ಖುಷಿ ಪಡಬೇಕಾದದ್ದು. ಅದಕ್ಕೋಸ್ಕರ ಎಲ್ರಿಗೂ ಅವಕಾಶ ಇದೆ, ಯಾರೂ ಕೂಡ ಶಾಲೆ ತಪ್ಪಿಸಲಾರ್ದೇನೆ ಈ ಚುನಾವಣೆ ಹೇಗೆ ನಡೆಯುತ್ತೆ ನಾವೆಲ್ಲರೂ ಕೂಡ ಕಲಿಯಬೇಕಾಗಿದೆ. ಅದಕ್ಕೋಸ್ಕರ ಈ ಚುನಾವಣಾ ಪ್ರಕ್ರಿಯೆ ನಿಮ್ಗೆಲ್ಲರೂ ಕೂಡ ಗೊತ್ತಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಈಗ ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಸಂಶಯ ಇದ್ದರೆ ಅಥವಾ ಈ ಚುನಾವಣೆಯಿಂದ ಏನ್ ಲಾಭ ರೀ, ಏನಾದ್ರೂ ನಿಮ್ ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು. ಬೇಗನೆ ಯಾರಾದ್ರೂ ಕೇಳ್ಬೋದು. ಏನ್ ಪ್ರಶ್ನೆ ಕೇಳಿದ್ರು ಕೂಡ ನೋಡೋಣ, ಏನ್ ಪ್ರಶ್ನೆ ಕೇಳ್ತೀರಿ ಇದ್ರ ಸಂಬಂಧಪಟ್ಟಂಗ ಹೇಳ್ತೀರಿ? ಯಾರಾದ್ರೂ ಹೇಳ್ತೀರಿ? ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ, ಅಲ್ಲೇ ನಿಂತು ಕೇಳಿ.
ಇಬ್ಬರಿಗೆ ಈಕ್ವಲ್ ಈಕ್ವಲ್ ಬಿದ್ದರೆ ರೀ ವೋಟ್ ಈಕ್ವಲ್ ಆದವ ಆತಂದ್ರೆ.
ಅಂದ್ರೆ ಈಗ ಸೇಮ ವೋಟಿಂಗ್ ಬಿತ್ತಂದ್ರ, ಸೇಮ ವೋಟಿಂಗ್ ಬಿತ್ತಂದ್ರೆ ಏನ್ ಮಾಡ್ತೀವಿ ಅಂತಕ್ಕಂಥ ಅವಾಗ ಏನ್ ಮಾಡ್ತೀವಿ ಅಂದ್ರೆ ಟೀಚರ್ಸ್ ಎಲ್ಲ ವೋಟ್ ಹಾಕ್ತೀವಿ. ಇಬ್ಬರು ವಿದ್ಯಾರ್ಥಿ ಸೇಮ್ ಆದ್ರಂದ್ರ ನಾವೆಲ್ಲ ಸಿಬ್ಬಂದಿ ವರ್ಗ ವೋಟ್ ಹಾಕ್ತೀವಿ. ಅದ್ರೊಳಗೆ ಸಿಬ್ಬಂದಿ ವರ್ಗದಲ್ಲಿ ಯಾರು ವೋಟ್ ಬೀಳ್ತಾವಲ್ರಿ? ಓಕೆ, ಧನ್ಯವಾದಗಳು. ಮತ್ತೆ ಯಾರಾದ್ರೂ ಏನಾದ್ರೂ ಪ್ರಶ್ನೆಗಳನ್ನು ಕೇಳ್ಬೋದು ಬೇಗನೆ. ಕೇಳ್ತೀರಿ? ಕೇಳ್ತೀರಿ. ಏನ್ ಕೇಳ್ತೀರಿ ಯಾರು? ಓಕೆ, ಈ ಚುನಾವಣೆ ಪ್ರಕ್ರಿಯೆಯನ್ನ ನಾವೆಲ್ಲರೂ ಕೂಡ ತುಂಬಾ ಯಶಸ್ವಿಯಾಗಿ ಮಾಡೋಣ. ಶಾಲೆಯಲ್ಲಿ ಯಾವುದೂ ಕೂಡ ಗೊಂದಲಕ್ಕೆಡೆ ಮಾಡದೇನೆ, ದಾಂಧಲಿ ಆಗಲಾರ್ದೇನೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬೆಳೆಸಬೇಕು. ಮಕ್ಕಳಾದವ್ರಿಗೆ ಅದ ಹೇಳ್ತಾರಲ್ಲ, ಇಂದಿನ ಪ್ರಜೆಗಳೇ ನಾಳಿನ ನಾಯಕರು. ಆ ಉದ್ದೇಶ ಇಟ್ಕೊಂಡು ಇದನ್ನ ಮಾಡ್ಲಾಕತೈತಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಯಾರು ಇಲೆಕ್ಷನ್ ಇರ್ತಲ್ಲ ಸೋಮವಾರ ಎಲ್ಲರೂ ಕೂಡ ನಾಮಪತ್ರವನ್ನ ಸಲ್ಲಿಸಿದ ಫಾರ್ಮೆಟ್ ಅನ್ನು ಕೂಡ ನಿಮ್ಗೆ ಕೊಡ್ತೇವೆ. ಓಕೆ, ಧನ್ಯವಾದಗಳು ಎಲ್ರಿಗೂ.